ಟೂ ವೀಲರ್ ಕಲಿಯೋದಕ್ಕೆ ಏನು ಬೇಕು ತಿಳಿಯೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಶೀಲಾ ಕನ್ನಡ ಜರ್ನಲ್, ನಾನು ಶೀಲಾ ಭಟ್. ಇವತ್ತಿನ ಕಾರ್ಯಕ್ರಮ ಕಲಿಕೆ. ಶುಕ್ರವಾರ ಅಲ್ವಾ? ಗಾಡಿ ಕಲಿಯೋದಕ್ಕೆ ಏನು ಬೇಕು? ತುಂಬ ಜನ ಈಗಾಗಲೇ ಯೋಚನೆ ಮಾಡ್ತಾ ಇರ್ಬೋದು, ಏನು ಬೇಕು? ಓ, ಕಾಲಿಲ್ಲದೆ ಹೋದರೆ ಕಾಲು ಬೇಕು, ಆಮೇಲೆ ಗಾಡಿ ಇಲ್ಲ ಅಂದರೆ ಟೂ ವೀಲರ್ ಇಲ್ಲ ಅಂದರೆ ಟೂ ವೀಲರ್ ಬೇಕು. ಟೂ ವೀಲರು ಕುಳ್ಳಗಿದ್ರೆ ಸ್ವಲ್ಪ ಇನ್ನೂ ಚಿಕ್ಕದ ಗಾಡಿ ಇರಬೇಕು ಅನಿಸುತ್ತೆ. ಆಮೇಲೆ ಯಾರಾದರೂ ಕಲಿಸೋರು ಬೇಕು ಹಾಗಂತ ಅನ್ಕೋತೀರಾ? ಯಾರಾದರೂ ಕಲಿಸೋರು ಬೇಕು, ಹಿಂದಗಡೆಯಿಂದ ಗಾಡಿ ಹಿಡ್ಕೊಂಡು ತಳ್ಕೊಂಡು ತಂದು ಕೊಡೋರು ಬೇಕು, ನನ್ನನ್ನು ಎನ್ಕರೇಜ್ ಮಾಡೋರು ಬೇಕು. ಟೂ ವೀಲರು ಶೇರ್ ಮಾಡ್ಕೊಳ್ಳೋ ಅಣ್ಣನೋ ತಮ್ಮನೋ ಅಪ್ಪನೋ ಗಂಡನೋ ಯಾರಾದರೂ ಒಬ್ಬರು ಶೇರ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕು ನಿಮ್ಮ ಹತ್ರ ಇಲ್ಲ ಅಂದರೆ. ಸೊ ಇನ್ನೇನು ಬೇಕು ಟೂ ವೀಲರ್ ಕಲಿಯೋದಕ್ಕೆ? ಓ, ಖಾಲಿ ರಸ್ತೆ ಬೇಕು, ಇಲ್ಲ ಗ್ರೌಂಡ್ ಬೇಕು. ಆಮೇಲೆ ಇನ್ನೇನು ಬೇಕು? ಓ, ನನಗೆ ದಪ್ಪ ಸೋಡಾ ಗ್ಲಾಸ್ ಥರ ಇದೆ ನಂತ. ಇಲ್ಲ ಇಲ್ಲ, ಆ ಥರ ಅಲ್ಲ, ಕಣ್ಣು ಸರಿ ಇಲ್ಲ, ಸೊ ನನಗೆ ಸರಿಯಾಗಿ ಕಾಣಿಸಲ್ಲ, ಹಾಗಾಗಿ ನನ್ನ ಕಣ್ಣು ಸರಿ ಇರಬೇಕು. ಆಮೇಲೆ ನನಗೆ ಕಾಲು ನೋವು, ತುಂಬ ಕಾಲು ನೋವು, ಆ ಕಡೆ ಈ ಕಡೆ ಗಾಡಿ ಇಟ್ಕೊಂಡು ಕಾಲು ಓಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಕಾಲು ಒಂದು ಸರಿಯಾಗಿದ್ದರೆ ನಾನು ಟೂ ವೀಲರು ಕಲಿಬೋದಾಗಿತ್ತು. ಆಮೇಲೆ ಸೀರೆ ಸೀರೆ ಉಟ್ಕೊಂಡು ನಾನು ಗಾಡಿ ಕಲಿಯೋಕ್ಕಾಗತ್ತಾ? ನಮ್ಮನೆಯವ್ರ ಮೇ ಸ್ವಲ್ಪನೂ ಇಷ್ಟಪಡಲ್ಲ ರೀ. ಟೂ ವೀಲರ್ ಓಡ್ಸೋದಕ್ಕೆ ಸಲುವಾಗಿ ಸಹಿತ ನಂಗೆ ಚೂಡಿದಾರ ಹಾಕೋಕ್ಕೆ ಆಗಲ್ಲ. ಏನೋ ಒಂಥರ ಸಂಕೋಚ, ಏನೋ ಒಂಥರ ಮುಜುಗರ. ಆಮೇಲೆ ಇನ್ನೇನು ಏನೋ ಮೊದಲಿಂದ ರೂಢಿ ಇಲ್ಲ ನೋಡಿ, ಹಾಗಾಗಿ ನನಗೆ ಟೂ ವೀಲರ್ ಕಲಿಯೋದಕ್ಕೆ ಸ್ಯಾರಿ ಹಾಕ್ಕೊಂಡು ಕಲಿಯೋಕ್ಕಾಗಲ್ಲ, ಟೂ ಚೂಡಿದಾರ್ ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ನನಗೆ ಟೂ ವೀಲರ್ ಕಲಿಯೋಕ್ಕೆ ಆಗ್ತಾಯಿಲ್ಲ. ಟೂ ವೀಲರ್ ಕ ಟೂ ವೀಲರ್ ಕಲಿಯೋಕ್ಕೆ ನಾನು ಚೂಡಿದಾರ ಹಾಕ್ಕೋಬೇಕಿತ್ತು, ಇಲ್ಲ ಪ್ಯಾಂಟ್ ಶರ್ಟಾದ್ರು ಹಾಕ್ಕೋಬೇಕಾಗಿತ್ತು, ಆಯಿತಾ? ಮತ್ತಿನ್ನೇನು ಬೇಕು ಟೂ ವೀಲರ್ ಕಲಿಯೋದಕ್ಕೆ? ಮಳೆ, ಈಗಂತೂ ತುಂಬ ಮಳೆಗಾಲ ಕಣ್ರಿ. ಮಳೆ ಅಂದರೆ ಮಳೆ. ಈ ಮಳೆಗಾಲದಲ್ಲಿ ಏನ್ರಿ ಮಾಡೋಕ್ಕಾಗತ್ತೆ?
ಹೋಗಲಿ, ಮಳೆಗಾಲ ಸರಿಯಾಗಿದೆ. ಇಲ್ಲ ರೀ, ಈ ಚಳಿಯಲ್ಲಿ ಬೆಳಗ್ಗೆ ಎದ್ದು ನಮ್ಮನೇಲಿ ಗಾಡಿ ತಗೊಂಡು ಹೋಗ್ಬಿಡ್ತಾರಾ, ನನಗೆ ಸಿಗೋದು ಸಂಜೆನೆ. ಸಂಜೆ ಬೇಗ ಕತ್ತಲಾಗೋಗುತ್ತೆ ಚಳಿಗಾಲದಲ್ಲಿ, ಬೆಳಗ್ಗೆ ಚಳಿ, ಅವರು ತಗೊಂಡು ಹೋಗ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಎಲ್ಲ ಚೆನ್ನಾಗಿದ್ದರೆ ನಾನು ಟೂ ವೀಲರು ಕಲಿಬೋದಾಗಿತ್ತು ರೀ. ಆಮೇಲೆ ಬೇಸಿಗೆಲ್ಲಾದರೂ ಮಾ ಕಲಿಯೋಣ, ರಜೆ ಇರುತ್ತಲ್ಲ. ಅಯ್ಯೋ ಇಲ್ಲ ರೀ, ಸರಿ ಬೇಸಿಗೆನಾ, ಅದು ಒಂದು ಬೇಸಿಗೆನಾ, ಅದು ಅಷ್ಟು ಬಿಸಿಲು ಕಣ್ರಿ. ಆ ಬಿಸಿಲಲ್ಲಿ ಹೊರಗಡೆ ಹೋಗೋದೇ ಇಲ್ಲ. ಸಂಜೆ ಹೊತ್ತು ಹೋಗ್ಬೋದಾಗಿತ್ತು, ಆದರೆ ಗೊತ್ತಲ್ಲ ನಿಮಗೆ ನನ್ನ ಪ್ರಾಬ್ಲಮ್ಮು. ಸೊ ಎಲ್ಲ ಸರಿ ಇರಬೇಕಾಗಿತ್ತು. ಎಲ್ಲ ಹೀಗೆ ಒಂದೊಂದು ಒಂದೊಂದು ಥರ ಆಗಿದ್ದರೆ ನಾನು ಟೂ ವೀಲರ್ನ ಕಲಿತಾ ಇದ್ದೆ. ಹೀಗಂತ ನೀವು ಎಷ್ಟು ಜನ ಅನ್ಕೋತೀರಾ? ದಯವಿಟ್ಟು ಕಮೆಂಟಲ್ಲಿ ಹೇಳಿ, ಯಾರ್ಯಾರು ಹೀಗೆ ಅಂದ್ಕೊಂಡು ಟೂ ವೀಲರ್ನ ಕಲಿಯದೆ, ಟೂ ವೀಲರ್ ಕಲಿಯೋದಕ್ಕೆ ಮನಸ್ಸು ಮಾಡದೆ ಕೂತಿದ್ದೀರಾ ಅಂತ. ಟೂ ವೀಲರ್ ಕಲಿಯೋದಕ್ಕೆ ಇನ್ನೂ ಏನೇನು ಬೇಕು ಅಂತ ನಿಮ್ಗೆ ಅನಿಸುತ್ತೆ? ಟೂ ವೀಲರ್ ಕಲಿಯೋದಕ್ಕೆ ಇನ್ನೊಂದು ಡ್ರೈವಿಂಗ್ ಕ್ಲಾಸಿಗೆ ಹೋಗಬೇಕು. ಡ್ರೈವಿಂಗ್ ಕ್ಲಾಸಿಗೆ ಹೋಗೋಕ್ಕೆ ನನಗೆ ಹತ್ರ ದುಡ್ಡಿಲ್ಲ. ಆಮೇಲೆ ಡಿ ಎಲ್ ಮಾಡಿಸ್ಬೇಕು, ಡಿ ಎಲ್ ಮಾಡಿಸೋದಕ್ಕೆ ದುಡ್ಡಿಲ್ಲ. ಅಲ್ಲಿವರೆಗೆ ತಗೊಂಡು ಹೋಗೋದಕ್ಕೆ ನಮಗಾಗಲ್ಲ, ಹೆವಿ ಟ್ರಾಫಿಕ್ಕು, ಖಾಲಿ ರಸ್ತೆ ಇಲ್ಲ, ಖಾಲಿ ರಸ್ತೆ ಬೇಕು. ಸೊ ಈ ಬೇಕು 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 ಬೇಕು, ಅದಿದ್ರೆ ಇದಿದ್ರೆ ಅದಾದರೆ ಇದು ಹೋದರೆ ಮಾತ್ರ ನಾನು ಟೂ ವೀಲರ್ನ ಕಲಿತೀನಿ ಅಲ್ವಾ? ಸೊ ಈಗೆಲ್ಲ ಇಷ್ಟು ಬೇಕುಗಳು ಏನೇನು ಬೇಕು ಅಂತ ಪಟ್ಟಿ ಮಾಡಿದ್ದೀರಾ. ಇದ್ಯಾವುದು ಬೇಕು ಅನ್ನೋಕ್ಕಿಂತ ಬೇಡ ಅನ್ನೋದು ಒಳ್ಳೆಯದು. ಆವಾಗ ನೀವು ಮನಸ್ಸು ಮಾಡ್ತೀರಾ. ನಿಮಗೊಂದು ಕತೆ ಹೇಳ್ತೀನಿ. ಬ್ಯಾಟ್ಸ್ಮನ್ ಅಂತ ಒಂದು ಸಿನಿಮಾ ನಿಮ್ಗೆ ಗೊತ್ತಿದೆ, ಪ್ರಸಿದ್ಧವಾದ ಇಂಗ್ಲೀಷು ಸಿನಿಮಾಗಳ ಸೀರೀಸ್. ಅದರಲ್ಲಿ ಒಂದರಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಆ ಜೀತದಾಳುಗಳನ್ನೆಲ್ಲ ಒಂದು ಬಾವಿಗೆ ಹಾಕ್ಬಿಟ್ಟಿರ್ತಾರೆ. ಬಾವಿಯಿಂದ ಎದ್ದು ಹೊರಗಡೆ ಬರೋದಕ್ಕೆಲ್ಲ ಪ್ರಯತ್ನ ಮಾಡ್ತಿರ್ತಾರೆ. ಆಮೇಲಿಂದ ಒಂದು ಹಗ್ಗ, ಆಮೇಲೆ ಕಲ್ಲು ಹತ್ಕೊಂಡು ಹೋಗೋದು ತುಂಬಾ ಪ್ರಯತ್ನ ಮಾಡ್ತಾರೆ. ಅರ್ಧ ಹತ್ತಾರೆ, ಅರ್ಧ ಕೆಳಗೆ ಬೀಳ್ತಾರೆ, ಅರ್ಧ ಹತ್ತಾರೆ, ಅರ್ಧ ಕೆಳಗೆ ಬೀಳ್ತಾರೆ. ಆಮೇಲೆ ಒನ್ ಫೈನ್ ಡೇ ಒಬ್ಬ ಮೇಲೆ ಹತ್ತು ಹೋಗ್ಬಿಡ್ತಾನೆ. ಹೇಗೆ ಹತ್ತು ಹೋದ ಅಂತಂದ್ರೆ, ಅವನು ಆ ದಾ ಮಧ್ಯದಲ್ಲಿದ್ದ ಕಲ್ಲುಗಳಾಗ್ಲಿ ಅಥವಾ ಹಗ್ಗ ಆಗ್ಲಿ ಏನನ್ನು ನೆಚ್ಕೊಳ್ಳಲ್ಲ. ಅವನಾಗೆ ಅವನು ಹತ್ತಿ ಹತ್ತಿ ಬಾವಿನ ಹೇಗೆ ಜಾರ್ಕೊಂಡು ಜಾರ್ಕೊಂಡು ಬೀಳ್ತಾನೋ ಹತ್ತಾನೆ, ಬೀಳ್ತಾನೆ ಹತ್ತಾನೆ, ಹಾಗೆ ಮಾಡ್ತಾ ಈ ಆಸರೆಗಳು ಅನ್ನೋದಿರುತ್ತಲ್ಲ, ಕಂಫರ್ಟ್ ಝೋನ್ ಅನ್ನುವ ಆಸರೆ, ಆ ಆಸರೆಯಿಂದ ಹೊರಗೆ ಬಂದು ಅವನು ತನ್ನ ಪ್ರಯತ್ನವನ್ನು ಮಾಡ್ತಾನೆ. ಆವಾಗ ಅವನು ಬಾವಿಯಿಂದ ಹೊರಗೆ ಬರ್ತಾನೆ. ಎಂಥ ಕ್ಲಾಸಿಕ್ ಸೀನ್ ಅದು ಗೊತ್ತಾ? ಸೊ ಹಾಗೆ ನಮಗೂ ಅಷ್ಟೇ, ಕಲಿಬೇಕು ಅನ್ನುವ ಮನಸ್ಸಿದ್ರೆ ಸಾಕು, ಏನು ಬೇಕು? ಟೂ ವೀಲರ್ ಕಲಿಯೋದಕ್ಕೆ ಮನಸ್ಸಿರಬೇಕು. ಸೊ ಈ ಒಂದು ವರ್ಷದಲ್ಲಿ ನಾನು ವಿಡಿಯೋ ಹಾಕಿಲ್ಲ ಅಂದ್ರೂ ಇರುವ ವಿಡಿಯೋ ಪ್ಲೇಲಿಸ್ಟ್ನೇ ಬಳಸ್ಕೊಂಡು ತುಂಬ ಜನ ನೀವು ಕಮೆಂಟ್ ಹಾಕ್ತಿರಲ್ಲ, that's the really great thing. ನನಗೂ ಒಂಥರ ಇನ್ಸ್ಪಿರೇಷನ್, ಮೋಟಿವೇಶನ್. ನೀವು ಯಾರ್ಯಾರು ಮನಸ್ಸು ಮಾಡಿ ಕಲೀತಿದ್ದೀರಾ ಅವರು ಕಲಿಯೋದಕ್ಕೆ ಮನಸ್ಸು ಬೇಕು. ಟೂ ವೀಲರ್ ಓಡಿಸೋದನ್ನ ಕಲಿಯೋದಕ್ಕೆ ಮನಸ್ಸು ಬೇಕು. ಮನಸ್ಸಿದ್ರೆ ಏನು ಆಗುತ್ತೆ ಅನ್ನೋದಕ್ಕೆ ಯಾರ್ಯಾರೆಲ್ಲ ಕಮೆಂಟಲ್ಲಿ ಹೇಳ್ತಿದ್ದೀರಾ, ಎಸ್, ಅದರಲ್ಲೂ ಒಂದು ತುಂಬ ಟಚಿಂಗ್ ಆಗಿರೋದು ಒಂದೆರಡು ಕಮೆಂಟ್ಗಳಂತೂ ನಾನು ಉಲ್ಲೇಖ ಮಾಡಲೇಬೇಕು. ಯಾರೋ ಮಗ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ, ಹಾಲು ಕೊಡೋರು ಯಾರೂ ಇಲ್ಲ, ಹಳ್ಳಿನಲ್ಲಿರುವಂತಹ ಒಬ್ಬ ಮಿಡ್ಲ್ ಏಜು ವಯಸ್ಕರು, ಅವ್ರಿಗೆ ಇವಾಗ ಟೂ ವೀಲರ್ ಕಲಿಬೇಕು, ಏನು ಮಾಡಬೇಕು ಅಂದಾಗ ನನ್ನ ವಿಡಿಯೋ ನೋಡಿ ಧೈರ್ಯ ತಂದುಕೊಂಡು ಕಲಿತು ಅವರೊಂದು ಕಮೆಂಟ್ ಹಾಕಿದ್ರು, ಎಸ್ ನಾನು ನಿಮ್ಮಿಂದ ಒಂದು ಧೈರ್ಯವಾಗಿ ಗಾಡಿ ಓಡಿಸಿ ಹಾಲು ಕೊಟ್ಟು ಬರ್ತೀನಿ, I am happy ಅಂತ. ಅದು ಕಣ್ರಿ ನಿಜವಾಗ್ಲೂ. ಅದರಲ್ಲಿ ಎಷ್ಟು ಹೆಣ್ಣು ಮಕ್ಕಳು ನೀವು, ಎಷ್ಟು ಸ್ನೇಹಿತೆಯರು ನೀವು ಈ ವಿಡಿಯೋನ ನೋಡಿ ಎಸ್ ಮೇಡಮ್ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ, ನನಗೆ ಧೈರ್ಯ ಬಂತು, ನಾನು ಕಲ್ತ್ಕೊಂಡೆ ನಿಮ್ಮ ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ಹೇಳ್ತೀರಲ್ಲ, ರಿಯಲಿ ಈ ಮನಸ್ಸು ಇದ್ರೆ ಏನು ಬೇಕಾದರೂ ಮಾಡ್ಬೋದು. ಕಲಿಯೋದಕ್ಕೆ, ಟೂ ವೀಲರ್ ಕಲಿಯೋದಕ್ಕೆ ಯಾವ್ದಿರಲಿ ಬಿಡಲಿ, ಸೀರೆ ಇರಲಿ, ಚೂಡಿದಾರ್ ಇರಲಿ, ಅಂಗಳ ಸರಿ ಇರಲಿ, ರಸ್ತೆ ಸರಿ ಇಲ್ಲದೆ ಇರಲಿ, ಯಾರು ಹೇಳ್ಕೊಡೋರು ಇರಲಿ, ಹೇಳ್ಕೊಡೋರು ಇಲ್ಲದೆ ಇರಲಿ, ಹಾಂ ಹೇಳ್ಕೊಡೋರು ಇಲ್ಲದೆ ಇರಲಿ, ಎಲ್ಲ ಸರಿ ಇರಲಿ ಅಂತ ತಕ್ಷಣ ಇನ್ನೂ ಒಂದು ಹೇಳಬೇಕು. ಟೂ ಇಯರ್ಸ್ ಬ್ಯಾಕು ಇನ್ನು ಈ ವಿಡಿಯೋಗಳನ್ನ ಹಾಕ್ತಿದ್ದಾಗ ಒಬ್ಬ ಪುಟಾಣಿ ತಂಗಿ ಅಂತ ಅನ್ಬೋದು ಬೆಂಗಳೂರಿಂದ, ಅವಳು ನನ್ನ ವಿಡಿಯೋ ನೋಡಿಬಿಟ್ಟು ರಾತ್ರಿ ಒಂಬತ್ತು ಗಂಟೆ ಕೆಲಸ ಬಿಟ್ಟು ಬಂದ ಮೇಲೆ ಖಾಲಿ ರಸ್ತೆ ನೋಡಿಕೊಂಡು ಮನೇಲಿರೋ ಟೂ ವೀಲರ್ನ ತಗೊಂಡು ಹೋಗಿ ಅವಳೊಬ್ಬಳೇ ವಿಡಿಯೋಗಳನ್ನ ನೋಡಿಕೊಂಡು ಕಲಿತು ಏನು ನನಗೆ ಕಾಲ್ ಮಾಡಿದ್ರು. ಸೊ this is what, ಇದನ್ನು ನಾವು ಮನಸ್ಸು ಅಂತ ಹೇಳೋದು. ಹಾಗೆ ತುಂಬ ವಿಷಯಗಳಲ್ಲಿ ನಾವು ಮನಸ್ಸು ಮಾಡಬೇಕು. ಎಲ್ಲ ಅದು ಬೇಕು, ಇದು ಬೇಕು, ಅದು ಬೇಡ, ಇದು ಬೇಡ, ಇದು ಬೇಕು, ಹಾಗಿದ್ರೆ ನಾನು ಹಂಗಾಗ್ತೀನಿ, ಹಿಂಗಿದ್ರೆ ಹಂಗಾಗ್ತಿದ್ದೆ, ಇದೆಲ್ಲ ನೆಪಗಳನ್ನು ಬಿಟ್ಬಿಟ್ಟು ನಾವು ಮನಸ್ಸು ಮಾಡಬೇಕು. ಈ ಮನಸ್ಸಿನ ಬಗ್ಗೆ, ಸಂಬಂಧಗಳ ಬಗ್ಗೆ, ಹಾಗೆ ವ್ಯಕ್ತಿತ್ವ ವಿಕಸನದ ಬಗ್ಗೆ, ಬೇರೆ ಬೇರೆಯ ಜೀವನದ ಮಗ್ಗುಲುಗಳ ಬಗ್ಗೆ ನಾನು ವಿಡಿಯೋಗಳನ್ನ ಹಾಕ್ತೀನಿ. ಅವುಗಳ ಉಪಯೋಗವನ್ನು ತೆಗೆದುಕೊಂಡು ಸಬಲೀಕರಣದತ್ತ ಹೋಗೋಣ. ಇದು ನಮ್ಮ ಚಾನೆಲ್ ಮೋಟೋ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಯಾರ್ಯಾರು ಬದುಕನ್ನು ಇಂಪ್ರೂವ್ ಮಾಡಬೇಕು ಅಂತಿದ್ದೀರಾ ಅವರೆಲ್ಲ ಇನ್ನಷ್ಟು ವಿಷಯಗಳಿಗಾಗಿ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ನಮಸ್ಕಾರ.